ಸ್ಥಿತಿ ಇದ್ರೆ ಅದಕ್ಕೆ ಈ ವ್ಯವಸ್ಥೆ ಕಾರಣವಾಗಿದೆ ಅದು ಬಹಳ ವಿಷಾದನೀಯವಾದ ಅಂದ ಯಾತ್ರಿ ನಾವು ಹೇಳ್ತೀವಿ ಈ ಸಮಾಜವನ್ನು ನಡೆಸ್ತಾ ಇರೋ ಯಾರು ಈ ಸಮಾಜಕ್ಕೆ ಜೀವ ಮತ್ತು ಜೀವನಾಡಿಯಾಗಿ ನಡೆಸ್ತಾ ಈ ಸಮುದಾಯ ಯಾತ್ರಿಕೆ ಇನ್ನುವೇ ಸಂಕಷ್ಟದಲ್ಲಿದೆ ಪದೇ ಪದೇ ಸಂಕಷ್ಟಕ್ಕೆ ಒಳಗಾಗ್ತಾ ಇದೆ ಅನ್ನೋದು ಕೂಡ ವಿಚಾರ ಮಾಡಬೇಕಾದ ಸಂದರ್ಭ ಇವತ್ತು ಹೇಳಿಕೆ ಬಯಸ್ತೇನೆ ಅನೇಕ ಸವಾಲುಗಳಿಲ್ಲ ಸತ್ಯ ಅನೇಕ ಸಮಸ್ಯೆಗಳಿಲ್ಲದೂ ಕೂಡ ಸತ್ಯ ಬದಲಾದ ಸಂದರ್ಭವೇ ತಕ್ಕ ಹಾಗೆ ಹೇಗೆ ರೈತ ಸಮುದಾಯವು ಕೂಡ ಸ್ಪಂದಿಸ್ತಾ ಬರ್ತಾ ಇದೆ ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ಎಂಬತ್ತರ ನಂತರದಲ್ಲಿ ಹುಟ್ಟಿದಂಥ ಈ ಚಳುವಳಿ ಹೇಗೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ದೈತ್ಯಕಾರವಾಗಿ ಒಂದು ಶಕ್ತಿಯಾಗಿ ಒಂದು ಕಾಲದಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳಾಗಿರುವಾಗ ರೈತ ಚಳುವಳಿ ಅಂತಂದರೆ ದಲಿತ ಚಳುವಳಿ ಅಂತಂದ್ರೆ ಇಡೀ ಆಡಳಿತ ವರ್ಗ ಅದರಗಿಡ್ತಾ ಇತ್ತು ದೇವಸ್ ಎ ಟೈಮ್ ರೈತರು ಬೀದಿ ಬೀಳಿತಾರೆ ದಲಿತರು ಬೀದಿನಲ್ಲಿ ಚಳುವಳಿ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರಗಳು ಉಂಟಾಗ್ತಾ ಇದೆ ಅದು ರೈತ ಸಮುದಾಯದ ತಾಕತ್ತು ಅದು ಅವರ ಅಸ್ಮಿತೆ ಕೂಡ ಆಗಿತ್ತು ಅಂತ ಹೇಳಿ ಇದೊಂದು ಹೇಗೆ ಸಾಧ್ಯ ಅಂತ ಹೇಳಿದ್ರೆ ರೈತ ಮಣ್ಣಿನ ಒಳಗೆ ಇಟ್ಕೊಂಡಿರ್ತಕ್ಕಂಥ ಆ ನೆಲದ ಜೊತೆಗೆ ಇಟ್ಕೊಂಡಿರ್ತಕ್ಕಂಥ ಅನುಸಂಧಾನ ಮತ್ತು ಆ ಬೇರು ಅಲ್ಲಿರೋದ್ರಿಂದ ಮಾತ್ರ ಇದು ಸಾಧ್ಯವಾಗ್ತಾ ಬೇರೆಯವರಿಗೋಸ್ಕರ ತಾನು ತನ್ನ ಶ್ರಮ ಮತ್ತು ತನ್ನ ಎಲ್ಲ ಕಾರ್ಯಗಳನ್ನು ಬದಿಗೊಟ್ಟು ಮಾಡತಕ್ಕಂಥ ಒಂದು ಕೆಲಸ ಕಾರ್ಯ ಇದೆಯಲ್ಲ ಇದು ಪರೋಪಕಾರಿಯಾದ ಕಾರ್ಯ ಇದು ಕೇವಲ ಈ ಸಮುದಾಯಕ್ಕೆ ಮಾತ್ರ ಬರಲಿಕ್ಕೆ ಸಾಧ್ಯ ಒಂದು ಕಾಲ ಇತ್ತು ಯಾಕೆಂದ್ರೆ ನಮ್ಮ ತಂದೆ ತಾಯಿಗಳು ಕೆಲಸ ಮಾಡ್ಕೊಂಡು ಬರ್ತಾರೆ ಅಂದರೆ ಅಲ್ಲಿ ದುಡಿತಾರೆ ನಮ್ಮ ಅಪ್ಪ ಅಮ್ಮ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಹೇಳಿದ್ರೆ ಅದು ಇಡೀ ಮನೆಯನ್ನ ಇಡೀ ಕುಟುಂಬವನ್ನ ನೆಲೆಸಕ್ಕ ಕೆಲಸ ಆಗಿರ್ತಾ ಇದೆ ಕೃಷಿ ಅನ್ನೋದು ಕೆಲವು ಹೇಳ್ಬೋದು ವ್ಯವಸಾಯ ಮಾಡಿ ಯಾರು ಉದ್ದಾರ ಆಗ್ಲಿಲ್ಲ ವ್ಯವಸಾಯ ಅಂದ್ರೆ ನೀನ್ ಸಹಾಯ ಅಂತ ಕೃಷಿ ಇಲಾಖೆ ಅಂತಂದ್ರೆ ನಮ್ಮ ಜೆಡಿ ಅವರು ಇಲ್ಲೇ ಇದ್ದಾರೆ ಏನಪ್ಪ ಕೃಷಿ ಇಲಾಖೆ ಅಂತ ಅದು ಕೃಷಿ ಇಲಾಖೆ ಅಂತ ಖುಷಿ ಅಂತ ಕೃಷಿ ಅನ್ನೋದು ಕೇವಲ ಬದುಕಿನ ಮಾತ್ರ ಕಟ್ಟಿಕೊಳ್ಳೋದಿಲ್ಲ ಅದು ಸಂಸ್ಕೃತಿಯನ್ನು ಕೂಡ ಕಟ್ಕೊಳ್ಳುತ್ತೆ ನಾವು ಯಾವ ಬರೀ ಒಂದು ಬದುಕು ಒಂದು ಕುಟುಂಬವನ್ನು ಕಟ್ಕೊಳ್ಳೋದು ಬಹುಶಃ ಅದು ಎಲ್ಲ ಉದ್ಯಮಗಳಿಗೂ ಸಾಧ್ಯವಾಗಬಹುದು ಆದರೆ ಆ ಬದುಕಿನ ಜೊತೆಯಲ್ಲಿ ನೆಲದ ಜೊತೆಗೆ ಸಂಬಂಧವನ್ನು ಕಟ್ಟಿಕೊಂಡು ಒಂದು ಸಂಸ್ಕೃತಿಯನ್ನು ಬೆಳೆಸೋದಿದೆಯಲ್ಲ ಒಂದು ನಾಗ ಅದು ಕೃಷಿಕರಿಂದ ಅನ್ನದಾತರಿಂದ ಮಾತ್ರ ಸಾಧ್ಯ ಅದು ಬಹಳ ಯಶಸ್ವಿಯಾಗಿ ಈ ರಾಜ್ಯದಲ್ಲಿ ನಡೆದಿದೆ ಅಂತ ಹೇಳಿಕೆ ನಾವು ಕಲಿಸ್ತೇನೆ ಕೃಷಿಕರು ನೆಲ ತನ್ನ ಮೇಲೆ ನೂರೆಂಟು ಸಮಸ್ಯೆಗಳು ಇದ್ದದೆ ನಾನು ಅದಕ್ಕೆ ಭಾರತದಲ್ಲಿ ನಾವು ಮುಂದಾಗಿ ನಾನೇ ಸಮಸ್ಯೆಗಳೇ ಹೋಗ್ಬಿಡ್ತೀವಿ ಈ ಸಮಸ್ಯೆಗಳನ್ನ ಹೇಗೆ ನಿಭಾಯಿಸ್ತೀವಿ ನಿಭಾಯಿಸಬೇಕು ಅನ್ನೋದಕ್ಕೆ ನಮ್ಮ ಈ ರೈತ ಸಂಘಟನೆಗಳು ಮುಖಂಡರುಗಳು ಈಗಾಗಲೇ ನಮ್ಮ ಶೋಕರು ಮಾತಾಡ್ತಾ ಇದ್ರು ನಾವು ಸದಾ ನಿಮ್ಮ ಜೊತೆ ನಿಧಿಗಳ ಮಾತನ್ನ ಬಹಳ ಒಳ್ಳೆಯ ನೈತಿಕವಾದ ಒಂದು ಮಾತನ್ನ ಅವರು ಹೇಳಿದ್ರು ಇದು ಬಹಳ ಮುಖ್ಯ ಇವತ್ತು ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಈ ಮನಸ್ಥೈರ್ಯವನ್ನ ನೈತಿಕ ಸ್ಥೈರ್ಯವನ್ನ ತೊಂಬತಕ್ಕಂತ ಆಡಳಿತ ಯಂತ್ರ ಮತ್ತು ಮುಖಂಡತ್ವ ಮತ್ತು ನಾಯಕತ್ವ ಬಹಳ ಹೆಮ್ಮೆಯ ಸಂತೋಷದ ವಿಚಾರ ಏನಂತಂದ್ರೆ ನಮ್ಮ ಜಿಲ್ಲೆನಲ್ಲಿ ನಮಗೆ ಗೊತ್ತಿದೆ ಇಲ್ಲಿ ನದಿ ವ್ಯವಸ್ಥೆ ಇಲ್ಲ ಅಲ್ವಾ ನದಿ ಇಲ್ಲ ನಮಗೆ ನದಿ ವ್ಯವಸ್ಥೆ ನದಿ ಇಲ್ಲದೇ ಇದು ಶಾಶ್ವತವಾದಂತಹ ನೀರಾವರಿಯ ಯೋಜನೆಗಳು ಇಲ್ಲುವುದು ಕೂಡ ಇಡೀ ಜಿಲ್ಲೆಯ ಜೀವನಾಡಿಯಾಗಿ ಇಡೀ ಜಿಲ್ಲೆಯ ಆರ್ಥಿಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬದುಕನ್ನು ಕಟ್ಟಿಕೊಟ್ಟಿರುವುದು ಇಲ್ಲಿರ್ತಕ್ಕಂಥ ಕೆರೆ ಕಟ್ಟಿಗಳು ಸುಮಾರು ಮೂರು ಸಾವಿರದ ಇನ್ನೂರ ಮೂವತ್ತೆರಡು ಕೆರೆಗಳು ಇವತ್ತು ಕೋಲಾರ ಇದೆ ಈ ಕೆರೆಗಳು ಕೇವಲ ಜೀವ ನೀರನ್ನು ಮಾತ್ರ ಕೊಡೋದಲ್ಲ ಜೀವ ಇಂತಹ ಕೆರೆ ಅಂದ್ರೆ ನಮ್ಮಲ್ಲಿ ನದಿ ಸಿಸ್ಟಮ್ ಇಲ್ಲದೆ ಕೆರೆಗಳಿಗೆ ಆಶ್ರಯಿಸಿಕೊಂಡು ಬಹುಶಃ ಕರ್ನಾಟಕಕ್ಕೆ ಏನಾದರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಸಂದೇಶ ಹೋಗಿದ್ರೆ ನೀರಿನ ಮಹತ್ವವನ್ನು ನಮ್ಮ ಕೋಲಾರದ ರೈತರಿಂದ ಪ್ರತಿಯೊಬ್ಬರು ಕಲ್ತ್ಕೋಬೇಕು ಅಂತ ಮಾತನ್ನು ಬಯಸ್ತೇನೆ ಸುಮಾರು ಹದಿನೆಂಟು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ ಹೆಚ್ಚು ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ಕೆಲಸ ಮಾಡಿದ್ದೀನಿ ಹೆಚ್ಚು ನೀರನ್ನು ಬಳಸ್ತಕ್ಕಂಥ ರೈತರನ್ನು ಮಾಡತಕ್ಕಂಥ ಪೋಲು ಇಲ್ಲಿ ಆಗೋದಿಲ್ಲ ಯಾಕೆಂದ್ರೆ ಇಲ್ಲಿಯ ರೈತರು ಆ ನೀರಿನ ಜಲದ ಭೂಮಿಯ ಮಹತ್ವವನ್ನ ಅವರು ಕಂಡುಕೊಂಡಿದ್ದಾರೆ ಅದನ್ನು ಅರ್ಥ ಮಾಡಿಕೊಂಡಿದ್ದಾರೆ ಮತ್ತೆ ಬೇರೆಯವರು ಕೂಡ ಆ ಸಂದೇಶವನ್ನ ರವಾನೆ ಮಾಡಿದ್ದಾರೆ ಈ ಎಲ್ಲ ಕಾರಣದಿಂದಲೇ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ರೈತನು ಕೂಡ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿಲ್ಲ ಇದು ನಾವೆಲ್ಲರೂ ಒಂದು ವಿಷಯ ನಿಮಗೆ ವಿಚಾರ ಹೇಳಬೇಕಾದ್ರೆ ಇವತ್ತು ಆ ಇಚ್ಛಾಶಕ್ತಿ ಇದೆಯಲ್ಲ ಬದುಕಬೇಕು ಬದುಕು ಕಟ್ಕೊಳ್ಳಬೇಕು ಸ್ವಾಭಿಮಾನದಿಂದ ನನ್ನ ಕುಟುಂಬವನ್ನು ರಕ್ಷಣೆ ಮಾಡಬೇಕು ಸಾಲ ಬರುತ್ತೆ ಹೋಗುತ್ತೆ ಸಾಲ ಮಾಡಿದ ಯಾರು ಬದುಕಬೇಕಾಗುವುದಿಲ್ಲ ಎಲ್ಲರೂ ಸಾಲವನ್ನು ಮಾಡಿ ಬದುಕ್ತಾ ಇರೋದು ಮತ್ತು ಬದುಕಿನಲ್ಲಿ ಪ್ರಗತಿಯನ್ನ ಮತ್ತು ಶ್ರೀಮಂತಿಕೆಯನ್ನು ಕಟ್ಕೊಂಡಿರೋದು ಸಾಲ ಮಾಡುವುದರ ಜೊತೆಗೆ ಸಾಲವನ್ನು ಹೇಗೆ ನಿಭಾಯಿಸಿಕೊಂಡು ಆ ಸಾಲದಲ್ಲಿ ನಾವು ಮತ್ತು ನಮ್ಮ ಬದುಕು ಮುಳುಗೇರವಾಗಿ ನೋಡ್ಕೊಳ್ಳೋದಿಲ್ಲ ಅದು ಜಾಣತನ ಅದು ಬುದ್ಧಿವಂತಿಕೆ ಅದು ನಮ್ಮಲ್ಲಿರ್ತಕ್ಕಂಥ ಪ್ರಬುದ್ಧತೆ ಆ ಪ್ರಬುದ್ಧ ನಮ್ಮ ಜಿಲ್ಲೆಯ ರೈತರು ಪ್ರತಿ ಸಂದರ್ಭದಲ್ಲೂ ನೆರದಿದ್ದಾರೆನ್ನದೇ ನಾವೆಲ್ಲರೂ ಭೇಟ